ನಾನು ರೆವರೆಂಡ್ ಸೆಡ್ರಿಕ್ ಜೇಕಬ್ ಎಂಬುದಾಗಿ ಧಾರವಾಡದಲ್ಲಿ ಕೆಲಗೇರಿ ಗ್ರಾಮದಲ್ಲಿರುವಂಥ ಓಪನ್ ಆರ್ಮ್ ಮಿನಿಸ್ಟ್ರಿ ಅಂದರೆ ಧಾರವಾಡ ವರ್ಷಿಪ್ ಸೆಂಟರ್ ಸಭೆಯ ಹಿರಿಯ ದೇವ ಸೇವಕರಾಗಿ ಇವತ್ತು ಎಲ್ಲ ಸಮಸ್ತ ಕನ್ನಡ ನಾಡಿನ ಕರ್ನಾಟಕದ ಪ್ರಜೆಗಳಿಗೆ ಹ್ಯಾಪಿ ಕ್ರಿಸ್ಮಸ್, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಪ್ರಿಯರೇ, ಕ್ರಿಸ್ಮಸ್ ಹಬ್ಬ ಅಂತಂದರೆ ಒಂದು ಜಾತಿ ಧರ್ಮ ಹಿನ್ನೆಲೆಗೆ ಸೀಮಿತವಾಗಿರುವಂಥದ್ದಲ್ಲ. ಪರಿಶುದ್ಧ ಬೈಬಲ್ ಗ್ರಂಥದಲ್ಲಿ ಹೇಳ್ತದೆ, ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಮಿ ಮೇಲೆ ಮನುಷ್ಯರೊಳಗೆ ಸಮಾಧಾನ. ಅಂತಂದ್ರೆ ಯೇಸು ಕ್ರಿಸ್ತನ ಜನನ ಸಕಲ ಜನರಿಗೆ ಸಮಾಧಾನವನ್ನು ತರಲು ಬಂದಿದೆ. ಯಾಕಂದ್ರೆ ಇವತ್ತು ಜಗತ್ತು ಮನು ಒಂದು ವೇಳೆ ಒಂದು ವೈಯಕ್ತಿಕವಾಗಿ ಮನುಷ್ಯನನ್ನು ನಾವು ನೋಡಿದ್ರೆ ನೆಮ್ಮದಿ ಕಳ್ಕೊಂಡೋಗಿರುವಂಥ ಜೀವನ ಇವತ್ತಾಗಿದೆ. ಒಂದು ಮನುಷ್ಯ ವೈಯಕ್ತಿಕವಾಗಿಯೂ ಕುಟುಂಬಿಕವಾಗಿಯೂ ಸಮಾಜವಾಗಿಯೂ ದೇಶ ದೇಶಗಳ ಮಧ್ಯದಲ್ಲಿ ಕೂಡ ಸಮಾಧಾನ ಇಲ್ಲದಂತೆ ಇರುವಂಥ ಪರಿಸ್ಥಿತಿ ಲೋಕದಲ್ಲಿ ನಾವಿದ್ದೇವೆ. ಆದರೆ ಯೇಸು ಕ್ರಿಸ್ತನು ಬಂದಿದ್ದೆ ಶಾಂತಿಯ ಸಮಾಧಾನದ ಸಂದೇಶವನ್ನು ತರೋದಕ್ಕಾಗಿ, ಮನುಷ್ಯನಿಗೂ ದೇವರಿಗೆ ಆ ಕಳ್ಕೊಂಡಂಥ ಸಮಾಧಾನ ಸಂಬಂಧವನ್ನು ತಿರುಗಾ ಕೊಡ್ಲಿಕ್ಕೆ ಯೇಸು ಕ್ರಿಸ್ತನ ಜಗತ್ತಿಗೆ ಬಂದಿದ್ದಾನೆ. ಮತ್ತು ಮನುಷ್ಯನು ತನ್ನಲ್ಲಿ ತಾನು ದೇವರಿಂದ ದೂರವಾಗಿ ಆತನು ಕಳ್ಕೊಂಡಂಥ ಸಮಾಧಾನ ಅಂತಂದ್ರೆ ಅನೇಕ ಈ ಲೋಕದ ಚಟಗಳಾಗಿರ್ಬೋದು, ಲೋಕದ ವ್ಯವಹಾರಗಳಾಗಿರ್ಬೋದು, ವಹಿವಾಟುಗಳಾಗಿರ್ಬೋದು, ನಮ್ಮಲ್ಲಿದ್ದಂಥ ಸಮಾಧಾನವನ್ನು ಕಳ್ಕೊಂಡಂತೆ ಮಾಡಿದ್ದಾವೆ. ಆ ಸಮಾಧಾನವನ್ನು ತಿರುಗಿ ಕೊಡ್ಲಿಕ್ಕೆ ಯೇಸು ಕ್ರಿಸ್ತನ್ ಬಂದಿದ್ದಾನೆ. ಮಾತ್ರವಲ್ಲದೆ ಸಮಬಾಳುವಿಕೆ, ಸಮಾಜದಲ್ಲಿ ಸಾಮರಸ್ಯ ಒಬ್ಬರ ಮನುಷ್ಯರ ಮಧ್ಯದಲ್ಲಿ ಇರಬೇಕಂತೇಳಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಸಮಾಧಾನದ ಸಂದೇಶವನ್ನು ಸಾರಿ ನಮಗೆ ಮಾದರಿಕರವಾಗಿ ಜೀವಿಸಿದ್ದಾನೆ. ಆತನನ್ನು ನಂಬುವ ಒಬ್ಬನಾದ್ರೂ ನಾಶವಾಗದೆ ನಿತ್ಯ ಸ್ವರ್ಗ ವಾಸಿ ಆಗುವಂಥದ್ದೇ ಈ ಕ್ರಿಸ್ಮಸ್ ಹಬ್ಬದ ಸಂದೇಶ. ಈ ಸಂದೇಶದಿಂದ ನೀವೆಲ್ಲರೂ ಆಶ್ರಯಿಸಲ್ಪಟ್ಟು ಮತ್ತು ಸಮಾಧಾನದಿಂದ ಸಮಾಜವನ್ನು ಕಟ್ಟೋಣ, ಸಮಾಧಾನದಿಂದ ನಮ್ಮ ದೇಶವನ್ನು ಕಟ್ಟೋಣ, ಸಮಾಧಾನದಿಂದ ನಾವು ಆಳೋಣ, ಸಮಾಧಾನದಿಂದ ಒಬ್ಬರಿಗೊಬ್ಬರು ಸಾಮರಸ್ಯದಿಂದ ಬಾಳೋಣ. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಹ್ಯಾಪಿ ಕ್ರಿಸ್ಮಸ್, ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಇವತ್ತು ನಾವು ಕ್ರೈಸ್ತ ಸಮುದಾಯದವರೆಲ್ಲರೂ ನೂರಾರು ಜನ ಆಯಾ ಕೆ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡಿ ಬರ್ತಾರೆ. ನಾವು ಕೂಡ ಇಲ್ಲಿ ಕೆಲಗೇರಿ ಗ್ರಾಮದಲ್ಲಿ ಅನೇಕ ಕ್ರೈಸ್ತ ಬಾಂಧವರು ಕೂಡಿ ಬಂದು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಮಕ್ಕಳು ಕೆಲವೊಂದು ಕಿರುನಾಟಕಗಳು ಮತ್ತು ಕೆಲವೊಂದು ನೃತ್ಯಗಳಿಂದ ಕ್ರಿಸ್ಮಸ್ ಸಂದೇಶವನ್ನು ಸಾರ್ತಾರೆ. ಮತ್ತು ಹಿರಿಯರು ಕೇಕನ್ನು ಕಟ್ ಮಾಡಿ ಹಂಚಿ ಮತ್ತು ಅದ ಅನೇಕರಿಗೆ ಕ್ರಿಸ್ಮಸ್ನ ಶುಭಾಶಯಗಳನ್ನು ಕೋರ್ತಾರೆ. ಮತ್ತು ನಮ್ಮೊಂದಿಗೆ ಮಾಧ್ಯಮದ ಸಹೋದರರು ಕೂಡ ಸಹಕರಿಸಿದ್ದಾರೆ. ಅವರು ಕೂಡ ಕ್ರಿಸ್ಮಸ್ ಕೇಕನ್ನು ಕಟ್ ಮಾಡೋದ್ರ ಮೂಲಕವಾಗಿ ಅವರು ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.